ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. So welcome back to my YouTube channel Nimmu Vlogs. So ಇವತ್ತಿನ Yeradu Kanasu episode number two. ಈ ಎಪಿಸೋಡಲ್ಲಿ ನಮ್ಮ ಶರತ್ ಹಾಗೆ ನಿತ್ಯ ಮುಖಾಮುಖಿಯಾಗಿದ್ದಾರೆ. ಆ ಗೆಸ್ಟ್ ಯಾರು ಅಂತ ಶ್ರುತಿಗೆ ಗೊತ್ತಾಗಿತ್ತು, ಈಗ ನಿತ್ಯಗೂ ಗೊತ್ತಾಗುತ್ತೆ. ಹಾಗೆ ಶರತ್ ಲೆಕ್ಚರರ್ ಅಂತ ಗೊತ್ತಾಗಿ ಇನ್ನೂ ಅಷ್ಟು ಶಾಕ್ ಆಗ್ತಾಳೆ. ಸೊ ಈಗ ನೆಕ್ಸ್ಟ್ ನಮ್ಮ ಶರತ್ ನಿತ್ಯ ಮೇಲೆ ಯಾವ ಥರ ಅವಳ ಮೇಲೆ ಕೋಪನ ತೀರಿಸ್ಕೊಳ್ತಾನೆ, ಏನಾದರೂ ಪನಿಷ್ಮೆಂಟ್ ಕೊಡ್ತಾನ, ಆಲ್ರೆಡಿ ಸ್ಟಾಫ್ ರೂಮ್ಗೂ ಬರೋದಕ್ಕೆ ಅಂತ ಹೇಳ್ತಾನೆ. ಸೊ ಅಲ್ಲೋದ್ಮೇಲೆ ಏನು ಮಾಡ್ತಾನೆ, ಅವಳಿಗೆ ಏನಾದರೂ ಬೈತಾನ, ಇಲ್ಲ ಅವಳು ಹೇಗೆ ರಿಯಾಕ್ಟ್ ಮಾಡ್ತಾಳೆ, ಇದನ್ನೆಲ್ಲ ಈ ಎಪಿಸೋಡಲ್ಲಿ ನೋಡ್ಕೊಂಡು ಬನ್ನಿ. ಶರತ್ ಒಳಗೆ ಬರ್ತಿದ್ದಂತೆ ಮೇಲಿಂದ ಹಾರ ಶರತ್ ಕೊರಳಿಗೆ ಬೀಳುತ್ತೆ. ಮತ್ತೆ ಆ ಹಾರ ನೋಡಿ ಶರತ್ ಆಶ್ಚರ್ಯದಿಂದ ಮೇಲ್ ನೋಡ್ತಾನೆ. ಅಷ್ಟರಲ್ಲಿ ನಿತ್ಯ ಅಲ್ಲಿಂದ ಹೋಗಿದ್ಲು. ಮೇಲ್ ಯಾರೂ ಇರಲಿಲ್ಲ. ಶರತ್ ಆ ಹಾರನ ತೆಗೆದು ಕೈಯಲ್ಲಿ ಇಟ್ಕೊಂಡು ಹೋಗ್ತಾನೆ. ಪ್ರಿನ್ಸಿಪಲ್ ಶರತ್ ಕೈಗೆ ಬೊಕ್ಕೆ ಕೊಟ್ಟು welcome ಮಾಡ್ತಾರೆ. ಫಂಕ್ಷನ್ ಸ್ಟಾರ್ಟ್ ಆದರೂ ನಿತ್ಯ ಅಲ್ಲಿಗೆ ಬರೋದೇ ಇಲ್ಲ. ಶ್ರುತಿ ನಿತ್ಯನ ಹುಡ್ಕೊಂಡು ಬರ್ತಾ ಇದ್ದಾಳೆ. ಪ್ರಿನ್ಸಿಪಲ್ ಭಾಷಣ ಶುರು ಮಾಡಿದ್ರು ನಿತ್ಯ ಬರಲಿಲ್ಲ. ಶ್ರುತಿ ಫಂಕ್ಷನ್ ಹತ್ರ ಬರ್ತಾಳೆ. ಸ್ಟೇಜ್ ಮೇಲೆ ಶರತ್ ಇರೋದು ನೋಡಿ ಗಾಬರಿ ಆಗ್ತಾಳೆ. ಪ್ರಿನ್ಸಿಪಲ್ ಶರತ್ತಿಗೆ ಅಪ್ರಿಸಿಯೇಷನ್ ಮಾಡ್ತಿರ್ತಾರೆ. ಶ್ರುತಿ ಮನಸ್ಸಲ್ಲಿ, ನಿತ್ಯ ಎಂಥ ಕೆಲಸ ಮಾಡಿದ್ವಿ ನಾವು, ನಮ್ಮ ಕಾಲೇಜಿಗೆ ಬಂದಿರೋ ಗೆಸ್ಟ್ ಇವರೇ, ಏನು ಮಾಡೋದು, ಎಲ್ಲೋದೆ ಹುಡುಕ್ತಾ ಕೂತಿದ್ಲು. ಪ್ರಿನ್ಸಿಪಲ್ ಇನ್ನು ಮುಂದೆ ನಿಮಗೆ ಬಯಾಲಜಿ ಲೆಕ್ಚರರ್ ಇವರೇ ಅಂತ ಹೇಳ್ತಾರೆ. ಇದರಿಂದ ಇನ್ನಷ್ಟು ಆತಂಕಗೊಳಗಾಗ್ತಾಳೆ ಶ್ರುತಿ. ಅಯ್ಯಯ್ಯೋ, ಹೇಳ್ದೆ ನಾನು ಇವಳಿಗೆ, ನನ್ನ ಮಾತು ಕೇಳೋದೇ ಇಲ್ಲ ಅಂತಾಳೆ, ಇವಾಗ ಎಲ್ಲೋಗಿದ್ದಾಳೋ ಏನೋ ಅಂತ ಗಾಬರಿಯಿಂದ ನೋಡ್ತಾ ಇದ್ದಾಳೆ. ಪ್ರಿನ್ಸಿಪಲ್ ಶ್ರುತಿನ ಸ್ಟೇಜ್ ಮೇಲೆ ಕರೀತಾರೆ. ಶ್ರುತಿ ಗಾಬರಿಯಿಂದ ಹೋಗ್ತಾಳೆ. ಪ್ರಿನ್ಸಿಪಲ್, ತಗೋ ಇದನ್ನ ಸರಕ್ ಕೊಡು. ಶ್ರುತಿ ಅವರ ಹತ್ರ ಹೋಗ್ತಾಳೆ. ಶರತ್ ಆಶ್ಚರ್ಯದಿಂದ ನೋಡ್ತಾನೆ. ಮತ್ತೆ ನಿಧಾನವಾಗಿ, ನೀನು ಎಲ್ಲಿ ಅವಳು? ಶ್ರುತಿ, ಸರ್ ಸಾರಿ ಸರ್, ಕ್ಷಮಿಸ್ಬಿಡಿ, ಪ್ರಿನ್ಸಿ ಹತ್ರ ಏನು ಹೇಳಬೇಡಿ. ಶರತ್ ಸುಮ್ಮನೆ ಆಗ್ತಾನೆ. ನಿತ್ಯ ಫಂಕ್ಷನ್ ಅಟೆಂಡ್ ಮಾಡದೆ ಲೈಬ್ರರಿಲಿ ಕೂತಿದ್ಲು. ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಶ್ರುತಿ ನಿತ್ಯನ ಹುಡ್ಕೊಂಡು ಲೈಬ್ರರಿ ಹತ್ರ ಬರ್ತಿದ್ಲು. ಮತ್ತೆ ಶರತ್ನ ನೋಡಿ ಅಲ್ಲೇ ನಿಂತ್ಕೊಂಡ್ಲು. ಶರತ್ ಅವಳನ್ನ ನೋಡಿ ಹತ್ರ ಬರ್ತಾನೆ. ಶರತ್, ಎಲ್ಲಿ ಅವಳು? ಸುಮ್ಮನೆ ಮಾತಾಡ್ತಾ ಇದ್ರಲ್ಲ ನೀವಿಬ್ರು, ಜೊತೆಗೆ ಇರ್ತೀರಾ ಅನ್ಸುತ್ತೆ, ಎಲ್ಲಿ ಅವಳು? ಶ್ರುತಿ, ಸರ್ ಅವಳ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಸರ್, ಸಾರಿ, ಬಿಟ್ಬಿಡಿ.
ಶ್ರುತಿ ಲೈಬ್ರರಿ ಒಳಗೆ ಬರ್ತಾಳೆ. ಅಲ್ಲಿ ನಿತ್ಯ ನೋಡಿ ಕೋಪದಿಂದ ನಿತ್ಯ ಅಂತ ಕೂಗ್ತಾಳೆ. ನಿತ್ಯ ಶಾಕ್. ಏನಾಯ್ತು ಶ್ರುತಿ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ? ಫಂಕ್ಷನ್? ಶ್ರುತಿ, ಫಂಕ್ಷನ್ ಮನೆ ಹಾಳಾಗ, ಏನಾಗಿದೆ ಅಂತ ಗೊತ್ತಾ ನಿನಗೆ? ಅದೇ ಸರ್ ಹೇಳಿದ್ರಲ್ಲ ಹೊಸ ಲೆಕ್ಚರ್ ಯಾರು ಅಂತ ಗೊತ್ತಾ? ಹೋಗ್ಲಿ ಗೆಸ್ಟ್ ಯಾರು ಅಂತ ಗೊತ್ತಾ? ಅದೇ ನಾವು ರೋಡಲ್ಲಿ. ಅಷ್ಟರಲ್ಲಿ ನಿತ್ಯ ಫೋನ್ ಬರುತ್ತೆ. ನಿತ್ಯ, ಹಲೋ ಪಂಕಜ ಆಂಟಿ, ಹೇಳಿ ಆಂಟಿ. ಅವರೇನೋ ಹೇಳಿದ್ರು. ನಿತ್ಯ ಗಾಬರಿಯಿಂದ, ಹೌದಾ, ಬಂದೆ ಆಂಟಿ, ನಾನು ಈಗಲೇ ಬಂದೆ. ಕಾಲ್ ಕಟ್ ಮಾಡಿ ಶ್ರುತಿ ಗಾಬರಿಯಿಂದ, ಶ್ರುತಿ ಚಿರುಗ್ ಹುಷಾರಿಲ್ವಂತೆ, ನಾನು ಬರ್ತೀನಿ. ಶ್ರುತಿ, ನಿತ್ಯ ನಿತ್ಯ ಹುಷಾರು, ಏನಾಗಿರಬಹುದು? ತಾನು ಅಲ್ಲಿಂದ ಹೋಗ್ತಾಳೆ. ನಿತ್ಯ ಗಾಬರಿಯಿಂದ ಮನೆಗೆ ಓಡ್ ಬರ್ತಾಳೆ. ಚಿರು, ಆಂಟಿ ಏನಾಯಿತು ಆಂಟಿ? ಪಂಕಜ, ನಿತ್ಯ ಗಾಬರಿ ಆಗಬೇಡಮ್ಮ, ಸ್ವಲ್ಪ ಜ್ವರ ಇತ್ತು, ತಲೆ ತಿರುಗಿ ಬಿದ್ದ ಅಷ್ಟೆ. ನಿತ್ಯ, ಎದ್ದೇಳು ಪುಟ್ಟ, ನಾನು ಬಂದಿದ್ದೀನಿ ಅಲ್ವಾ, ಹಾಸ್ಪಿಟಲ್ಗೆ ಹೋಗೋಣ, ಓಕೆ ಬಾ. ಪಂಕಜ, ನಿತ್ಯ ಅದೆಲ್ಲ ಏನು ಬೇಡಮ್ಮ, ಅವನು ಹುಷಾರಾಗಿದ್ದಾನೆ, ಏನು ಬೇಡ, ಇರು ನಾನು ನಿನಗೆ ತಿಂಡಿ ಕೊಡ್ತೀನಿ. ಚಿರು, ನಿತ್ಯ ಡಾರ್ಲಿಂಗ್, ನಂಗೆ ಜ್ವರ ಅಲ್ವಾ, ನೀನು ಇಲ್ಲೇ ಇರು, ನನ್ನ ಬಿಟ್ಟು ಹೋಗಬೇಡ ಆಯಿತಾ? ನಿತ್ಯ, ಹ್ಞೂ ಕಂದ, ನಾನು ಇಲ್ಲೇ ಇರ್ತೀನಿ, ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ಮಲ್ಕೋ. ಶ್ರುತಿ ಮನೆಗೆ ಬರ್ತಾಳೆ. ಅಮ್ಮ ಅಮ್ಮ. ಪಂಕಜ ಆಂಟಿ, ಏನು ಶ್ರುತಿ? ಶ್ರುತಿ, ನಿತ್ಯ ಎಲ್ಲೋದ್ಲು, ನಮ್ಮ ಚಿರುಗೇನಾಗಿದೆ? ಪಂಕಜ ಆಂಟಿ, ಜ್ವರ ಬಂದಿತ್ತು, ಅದಕ್ಕೆ ತಲೆ ಸುತ್ತ ಬಿದ್ದಿದ್ದ, ಡಾಕ್ಟ್ರಿಗೆ ತೋರಿಸಿ ಮಲಗಿಸಿದೀವಿ, ನಿತ್ಯ ಮಗು ಹತ್ರನೇ ಇದ್ದಾಳೆ ನೋಡು. ಶ್ರುತಿ, ಪಾಪ ನಿತ್ಯ, ಈ ಮಗು ಹುಷಾರಿಲ್ಲ ಅಂತ ನೋವಲ್ಲಿರ್ತಾಳೆ, ಹೀಗೆ ಹೋಗಿ ಇದನ್ನು ಹೇಗೆ ಹೇಳಲಿ? ಶ್ರುತಿ ಹೋಗೋದಿಲ್ಲ. ಮಾರನೇ ದಿನ, ನೆಕ್ಸ್ಟ್ ಡೇ, ಶ್ರುತಿ ಆತರದಿಂದ ಕಾಯ್ತಾ ಇದ್ಲು. ನಿತ್ಯ, ನೀನು ಹೋಗಿರ್ ಶ್ರುತಿ, ನಾನು ಆಮೇಲೆ ಬರ್ತೀನಿ ಆಯಿತಾ? ಶ್ರುತಿ, ಅದು ನಿತ್ಯ, ನಾನು ನಿನಗೇನೋ ಹೇಳಬೇಕು. ನಿತ್ಯ, ಶ್ರುತಿ ನಾವು ಕ್ಲಾಸಲ್ಲೂ ಮಾತಾಡ್ಬೋದು ಕಣೆ, ನೀನು ಹೋಗಿರು, ನಾನು ಬರ್ತೀನಿ. ಅಲ್ಲಿಂದ ಹೋಗ್ತಾಳೆ. ಹೀಗೆ ಅವಳು ಹೇಳಕ್ಕೆ ಹೋದಾಗೆಲ್ಲ ನಿತ್ಯ ಬಿಡೋದೇ ಇಲ್ಲ. ನಿತ್ಯ ಕ್ಲಾಸಿಗೆ ಲೇಟಾಗಿ ಬರ್ತಾಳೆ. ಕ್ಲಾಸ್ಗಳು ಶುರುವಾದವು. ಪ್ರಿನ್ಸಿಪಲ್ ಶರತ್ನ ಕ್ಲಾಸಿಗೆ ಕರ್ಕೊಂಡು ಬರ್ತಿದ್ರು. ಅಷ್ಟರಲ್ಲಿ ಪ್ರಿನ್ಸಿಪಲ್ಗೆ ಕಾಲ್ ಬರುತ್ತೆ. ಪ್ರಿನ್ಸಿಪಲ್, ಶರತ್ ಹೋಗಿ, ನಾನು ಬರ್ತೀನಿ. Sharath, sure sir. Sharath class ಒಳಗೆ ಬರ್ತಾನೆ. ನಿತ್ಯ ಅವನನ್ನು ನೋಡಿದ ಕೂಡಲೇ ನಿಂತು ಜೋರಾಗಿ ನೀನಾ ಅಂತಾಳೆ. ಎಲ್ಲ ಅವಳನ್ನೇ ನೋಡ್ತಿದ್ರು. ರೋಡಲ್ಲಿ ಜಗಳ ಆಡಿದ ಸಾಲದು ಅಂತ ಇಲ್ಲಿಗೂ ಬಂದ, ನಮ್ಮ ಕಾಲೇಜಲ್ಲ ನನ್ನ ಕ್ಲಾಸ್ಗೂ ಬಂದ, ಅಷ್ಟು ಕೊಬ್ಬಿದ್ಯಾ ನಿನಗೆ?
ಶರತ್ ಹಾಗೆ ನಿಂತಿದ್ದ. ಇಡೀ ಕ್ಲಾಸ್ ಮತ್ತು ಎಲ್ಲರೂ ಎದ್ದು ನಿಂತು ಗುಡ್ ಮಾರ್ನಿಂಗ್ ಸರ್ ಅಂತಾರೆ. ನಿತ್ಯ ಅವನೇ ನೋಡ್ತಾ ಸುತ್ತ ನೋಡ್ತಾಳೆ, ಫುಲ್ ಶಾಕ್. ಮತ್ತು ಶ್ರುತಿನ ನೋಡಿ ಶ್ರುತಿ ಹ್ಞೂ ಅಂತ ತಲೆ ಆಡಿಸ್ತಾಳೆ. ಈಗ ನಿತ್ಯ ಅಕ್ಷರ ನೋಡಿ ತಲೆ ತಗ್ಸಿ ನಿಲ್ತಾಳೆ. Sharath, all of you sit down. Principal class ಒಳಗೆ ಬರ್ತಾರೆ. So listen to everybody, please keep support our special unique person, thank you ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಶರತ್, ಸೊ ಗಾಯ್ಸ್, ಮೊದಲನೇ ದಿನ ನಾನು ನಿಮಗೆ ತಲೆ ತಿನ್ನೋದಕ್ಕೆ ಹೋಗೋದಿಲ್ಲ. Be chill, okay? My name is Sharath. ಈಗ ನೀವು ನಿಮ್ಮ ಇಂಟ್ರೊಡ್ಯೂಸ್ ಮಾಡ್ಕೋತೀರಾ. ಲೆಕ್ಚರರ್ ಅಂತ ಏನು ಮರ್ಯಾದೆ ಬೇಡ, ನಾನು ನಿಮ್ಮ ಫ್ರೆಂಡ್ ಅಂದ್ಕೊಂಡ್ರೆ ಸಾಕು, ಆಟೋಮೆಟಿಕ್ಕಾಗಿ ಬರುತ್ತೆ. ಓಕೆ? ನಿತ್ಯ, ಶ್ರುತಿ ತಲೆ ತಗ್ಗಿಸ್ಕೊಂಡೇ ಕೂತಿದ್ರು. ಎಲ್ಲರೂ ಅವರವರ ಇಂಟ್ರೊಡಕ್ಷನ್ ಕೊಡ್ತಾರೆ. ಕೊನೆಯಲ್ಲಿ ಶ್ರುತಿ ಮತ್ತು ನಿತ್ಯ ಎದ್ದು ನಿಲ್ತಾರೆ. My name is Shruti ಅಂತ ಹೇಳ್ತಾಳೆ. ಶರತ್ ಅವಳನ್ನ ನೋಡಿ ಸಿಟ್ ಡೌನ್ ಅಂತಾನೆ. ನಿತ್ಯ ತಲೆ ತಗ್ಗಿಸ್ಕೊಂಡೆ ನೇಮ್ my name ತೊದಲ್ತಾಳೆ. ಶರತ್, ಹಲೋ ಮೇಡಮ್, ಮುಖ ನೋಡಿ ಹೇಳಿ. ನಿತ್ಯ ಅವನು ನೋಡಿ ನಿತ್ಯ ಅಂತಾಳೆ. ಶರತ್ ಅವಳನ್ನೇ ನೋಡಿ ಸಿಟ್ ಡೌನ್ ಅಂತಾನೆ. ನಿತ್ಯ ಅವನನ್ನೇ ಗುರಾಯಿಸ್ಕೊಂಡು ಕೂತ್ಕೊಳ್ತಾಳೆ. ಶರತ್, ಓಕೆ, ಎಲ್ಲ ಕ್ಲಾಸಲ್ಲೂ ಒಬ್ಬರು ಟಾಪರ್ ಅಂತ ಬೀಗ್ತಾ ಇರೋರು ಎಲ್ಲೋ ಇರಬೇಕಲ್ಲ, ಯಾರದು? ಎಲ್ಲರೂ ನಿತ್ಯಾಳನ್ನ ನೋಡ್ತಾರೆ. ನಿತ್ಯ ಸರ್ ಅಂತಾರೆ. ನಿತ್ಯ ಎದ್ದು ನಿಲ್ತಾಳೆ. ಶರತ್, ನೀನು class topper, okay, sit down. ತಮ್ಮ ತಮ್ಮ ಇಂಟ್ರೊಡಕ್ಷನ್ ಮುಗಿಸೋ ಅಷ್ಟರಲ್ಲಿ ಒಂದು ಬೆಲ್ ಹಾಗೆ ಹೋಯ್ತು. ನೋಡಿದ್ರಾ, ಟೈಮ್ ಯಾರಿಗೂ ಕಾಯಲ್ಲ. So keep move on. ನಾಳೆ ಕ್ಲಾಸ್ ಸ್ಟಾರ್ಟ್ ಮಾಡೋಣ. Take care all of you, bye guys. Door ತನಕ ಹೋಗಿ ಹಿಂದೆ ತಿರುಗಿ ಅವಳನ್ನ hello madam, come to staff room ಅಂತ ಹೇಳಿ ಹೋಗ್ತಾನೆ. ಶ್ರುತಿ, ಏನೇ ಮಾಡೋದು, ನಾನು ತುಂಬ ರಿಕ್ವೆಸ್ಟ್ ಮಾಡಿದ್ದೆ, ಸರಿ ನೋಡೋಣ ನಡಿ. ನಿತ್ಯ, ನೀನೆಲ್ಲಿಗೆ? ಶ್ರುತಿ, ಕರೆದ್ರಲ್ಲ ಸರ್ರು. ನಿತ್ಯ, ಅದೆಲ್ಲ ಏನು ಬೇಡ, ಅವ್ರು ಕರೆದಿದ್ದು ನನ್ನ, ನಿನ್ನಲ್ಲ, ನಾನೇ ಹೋಗ್ತೀನಿ. ಸ್ಟಾಫ್ ರೂಮ್ಗೆ ಹೋಗ್ತಾಳೆ. ಅಲ್ಲಿ ಯಾರೂ ಇರಲಿಲ್ಲ. ಮನಸ್ಸಲ್ಲೇ ಯಾರೂ ಇಲ್ಲ ಅಲ್ಲಪ್ಪ ಅಂತ ನೋಡ್ತಾ ಇದ್ಲು. ಶರತ್ ಹಿಂದೆ ಬಂದು ಹಲೋ ಮೇಡಮ್ ಅಂತಾನೆ. ನಿತ್ಯ ಬೆಚ್ಚಿ ಬೀಳ್ತಾಳೆ. ಹಿಂದೆ ತಿರುಗಿ ನೋಡ್ತಾಳೆ. ಶರತ್ ಕೈ ಕಟ್ಕೊಂಡು ಹಾಗೆ ನಿಂತಿದ್ದ. ನಿತ್ಯ ತಲೆ ತಗ್ಸಿ ನಿಂತಿದ್ಲು. ಶರತ್, ಅಷ್ಟೊಂದು ಭಯ ಮರ್ಯಾದಿನ? ರೋಡಲ್ಲಿ ಅಷ್ಟು ಕಿರುಚ್ತಾ ಇದ್ದೆ, ಈಗೆಲ್ಲಿ ಸೌಂಡೇ ಇಲ್ಲ, ಏನಾಯಿತು ಹಾಂ? ನಿತ್ಯ, ಸಾರಿ ಸರ್. ಶರತ್, ಓಹೋ ಪರವಾಗಿಲ್ವೇ, ಸೊ ತಪ್ಪು ಅಂತ ಒಪ್ಕೊಳ್ತಾ ಇದೀಯಾ?
ನಿತ್ಯ, ನಾನು ಯಾಕೆ ತಪ್ಪು ಒಪ್ಕೊಳ್ಳಿ ಸರ್, ನಾನೇನು ಮಾಡಿದೆ ಅಷ್ಟಕ್ಕೂ ಅಂತ ಜೋರು ಮಾಡ್ತಾಳೆ. ಮತ್ತೆ ಸುಮ್ಮನೆ ಆಗ್ತಾಳೆ. ಶರತ್ ಹಾಗೆ ನಿಂತಿದ್ದ. ಮತ್ತೆ ಏನಕ್ಕೆ ಸಾರಿ ಕೇಳಿದೆ? ನಿತ್ಯ, ನಾನೇನು ತಪ್ಪು ಮಾಡಿದೆ ಅಂತ ಸಾರಿ ಕೇಳಿಲ್ಲ, ನನ್ನ ಮೇಲೆ ಕೊಚ್ಚೆ ಚೆಲ್ಲಿದ್ದು ನಿಮ್ಮ ತಪ್ಪು ತಾನೇ, ಅದಕ್ಕೆ ನೀವು ಸಾರಿ ಕೇಳಿ. ಶರತ್, ಅಂದರೆ ನನ್ನಿಂದ ಸಾರಿ ಎಕ್ಸ್ಪೆಕ್ಟ್ ಮಾಡ್ತಾ ಇದೀಯ? ನಿತ್ಯ ಹ್ಞೂ ಅಂತ ತಲೆ ಆಡಿಸಿ ಮತ್ತೆ ಹ್ಞೂ ಹ್ಞೂ ಅಂತ ತಲೆ ಆಡಿಸ್ತಾಳೆ. ಶರತ್, ಏನು ಹೂನಾ ಹೂನಾ? ನಿತ್ಯ, ನಾನೇ ಕೇಳ್ತೀನಿ ಬಿಡಿ ಸರ್. ಶರತ್, ಕೊಚ್ಚೆ ಚೆಲ್ಲಿದ ತಪ್ಪೆ ಓಕೆ, ಆದರೆ ಗ್ಲಾಸ್ ಹೊಡೆದಿದ್ದು ಸರಿನಾ? ನಿತ್ಯ ಶಾಕ್ ಆಗಿ ಅದು ಅಂತಾಳೆ. ನೀವ್ಯಾಕೆ ಗಾಂಚಲಿ ಮಾಡೋದು, ಅದಕ್ಕೆ ಹಾಗೆ ಮಾಡಿದೆ ಅಂತ ಹೇಳಿ ಮತ್ತೆ ತಲೆ ತಗ್ಸಿ ನಿಂತ್ಲು. ಶರತ್, ಶಿಕ್ಷೆ ಆಗಬೇಕು ಅಲ್ವಾ ನಿಂಗೆ? ನಿತ್ಯ ಅವನನ್ನೇ ಗುರಾಯಿಸಿ ಸುಮ್ಮನೆ ನಿಂತ್ಲು. ಶರತ್, ಕಿವಿ ಹಿಡ್ಕೊಂಡು ಬಸ್ಕಿ ಹೊಡಿ. ನಿತ್ಯ, ಬಸ್ಕಿನಾ? ಶರತ್, ಹೌದು. ನಿತ್ಯ ಮನಸ್ಸಲ್ಲೇ ಅದ್ಯಾವ ನೀವು ನಂಗೆ ಕರ್ಕೊಂಡು ಬಂದ್ರೋ, ಥೂ ನಮ್ಮ ಕರ್ಮ ಅಂತ ಬಸ್ಕಿ ಹೊಡಿತಾಳೆ. ಶರತ್, ನಿಲ್ಸು, ಸುಮ್ಮನೆ ಹೇಳ್ದೆ ಅಷ್ಟೆ, ಏನು ಬೇಡ ಹೋಗು ಅಂತಾನೆ. ನಿತ್ಯ ಅಲ್ಲಿಂದ ಹೋಗ್ತಾ ಇರ್ತಾಳೆ. ನಿಂತ್ಕೋ, ನಮ್ಮ ಕಡೆಯಿಂದನೂ ಸಾರಿ ಅಂತಾನೆ. ನಿತ್ಯ ಸ್ಮೈಲ್ ಮಾಡ್ತಾ ಹೋಗ್ತಾಳೆ. ಓಕೆ, ಎಪಿಸೋಡ್ ನೋಡ್ಕೊಂಡು ಬಂದ್ರಿ ಅಲ್ಲ. ಸೊ ಈಗ ನಮ್ಮ ನಿತ್ಯ ಹಾಗೆ ಶರತ್ ಇಬ್ಬರು ಭೇಟಿ ಆಗಿದ್ದಾಗಿದೆ. ಭೇಟಿ ಜಗಳದಲ್ಲೇ ಶುರುವಾಯಿತು. ಈಗ ನಮ್ಮ ಶರತ್ ಲೆಕ್ಚರರ್ ಆಗಿ ನಿತ್ಯ ಕಾಲೇಜಿಗೆ ಬಂದಿದ್ದಾನೆ. ಸೊ ನೆಕ್ಸ್ಟ್ ಏನೇನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಅಲ್ಲಿ ತನಕ ನೋಡ್ತಾ ಇರಿ Nimmu Vlogs.